ನಲಿಕಲಿ 3ನೇ ತರಗತಿ ಯಕ್ಷಗಾನ ಪ್ರಶ್ನೋತ್ತರಗಳು. ಪಠ್ಯದಲ್ಲಿ ಗುರುತಿಸಿದ ಹೊಸ ಪದಗಳು ಯಾವುವು? ಊರಾಚೆ, ತೀರ್ಮಾನ, ಕಲಾವಿದ, ಹುಮ್ಮಸ್ಸು, ವೇಷ, ಸ್ತ್ರೀವೇಷ, ಹಾಸ್ಯಗಾರ, ಅಭಿನಯ. ವಾಕ್ಯ ತಿಳಿಯೋಣ. ನಾವು ಪರಿಕರಗಳನ್ನು ಬಳಸುತ್ತೇವೆ. ಯಾರು? ನಾವು. ಏನನ್ನು? ಪರಿಕರಗಳನ್ನು. ಮಾಡಿದರು, ಬಳಸುತ್ತೇವೆ. ರಾಜರು ಬಹುಮಾನಗಳನ್ನು ನೀಡಿದರು. ಯಾರು? ರಾಜರು. ಏನನ್ನು? ಬಹುಮಾನಗಳನ್ನು. ಮಾಡಿದರು, ನೀಡಿದರು. ಮಕ್ಕಳು ಸಿಹಿಯನ್ನು ತಿಂದರು. ಯಾರು? ಮಕ್ಕಳು. ಏನನ್ನು? ಸಿಹಿಯನ್ನು. ಮಾಡಿದರು, ತಿಂದರು. ರಂಗಣ್ಣ ನಾಟಕವನ್ನು ಮಾಡಿದನು. ಯಾರು? ರಂಗಣ್ಣ. ಏನನ್ನು? ನಾಟಕವನ್ನು. ಮಾಡಿದರು, ಮಾಡಿದನು. ಗಟ್ಟಿಯಾಗಿ ಓದಿ ಅರ್ಥ ವ್ಯತ್ಯಾಸ ತಿಳಿಯೋಣ. ದನ, ನಮ್ಮ ಮನೆಯ ಕೊಟ್ಟಿಗೆಯಲ್ಲಿ ದನ ಕಟ್ಟಿದೆ. ಧನ, ಮನೆಯ ಪೆಟ್ಟಿಗೆಯಲ್ಲಿ ಧನ ಇಟ್ಟಿದೆ. ಅಕ್ಕಿ, ತೊಳೆದು ಹರಡಿದ ಅಕ್ಕಿ ಆರುತ್ತಿದೆ. ಹಕ್ಕಿ, ಆಕಾಶದಲ್ಲಿ ಹಕ್ಕಿ ಹಾರುತ್ತಿದೆ. ಶಶಿ, ಚಂದ್ರನಿಗೆ ಶಶಿ ಎನ್ನುತ್ತಾರೆ. ಸಸಿ, ಗಿಡಕ್ಕೆ ಸಸಿ ಎನ್ನುತ್ತಾರೆ. ಸರ, ಜಾನಕಿ ಸರವನ್ನು ಹಾಕಿದ್ದಾಳೆ. ಶರ, ಏಕಲವ್ಯ ಶರವನ್ನು ಬಿಡುತ್ತಿದ್ದಾನೆ. ಗಂಟೆ, 10 ಗಂಟೆಗೆ ಶಾಲೆಯು ಪ್ರಾರಂಭವಾಯಿತು. ಘಂಟೆ, ಶಾಲೆಯ ಘಂಟೆ ಬಾರಿಸಿತು. ಹಳೆ, ರೈತ ಬೆಳೆದ ಭತ್ತ ಹಳೆಯದಾಗಿದೆ. ಅಳೆ, ರೈತ ಬೆಳೆದ ಭತ್ತವನ್ನು ಅಳೆಯಲಾಗಿದೆ. ನಾಲಿಗೆಗೆ ವ್ಯಾಯಾಮ ನೀಡೋಣ. ಸಂಪಂಗಪ್ಪನ ಮಗ ಮರಿ ಸಂಪಂಗಪ್ಪ, ಸಂಪಂಗಪ್ಪನ ಮಗ ಮರಿ ಸಂಪಂಗಪ್ಪ, ಸಂಪಂಗಪ್ಪನ ಮಗ ಮರಿ ಸಂಪಂಗಪ್ಪ. ರೈಲು ಲಾರಿ ಲಾರಿ ರೈಲು, ರೈಲು ಲಾರಿ ಲಾರಿ ರೈಲು, ರೈಲು ಲಾರಿ ಲಾರಿ ರೈಲು. ಕೆಂಪು ಕುಂಕುಮ ಕಪ್ಪು ಕುಂಕುಮ, ಕೆಂಪು ಕುಂಕುಮ ಕಪ್ಪು ಕುಂಕುಮ, ಕೆಂಪು ಕುಂಕುಮ ಕಪ್ಪು ಕುಂಕುಮ. ಕಾಗೆ ಪುಕ್ಕ ಗುಬ್ಬಿ ಪುಕ್ಕ, ಕಾಗೆ ಪುಕ್ಕ ಗುಬ್ಬಿ ಪುಕ್ಕ, ಕಾಗೆ ಪುಕ್ಕ ಗುಬ್ಬಿ ಪುಕ್ಕ. ತರೀಕೆರೆ ಏರಿ ಮೇಲೆ ಮೂರು ಕರಿ ಕುರಿ ಮರಿ ಮೇಯುತ್ತಿತ್ತು. ತರೀಕೆರೆ ಏರಿ ಮೇಲೆ ಮೂರು ಕರಿ ಕುರಿ ಮರಿ ಮೇಯುತ್ತಿತ್ತು. ತರೀಕೆರೆ ಏರಿ ಮೇಲೆ ಮೂರು ಕರಿ ಕುರಿ ಮರಿ ಮೇಯುತ್ತಿತ್ತು. ಚರಕದ ಚಕ್ರ ಚಕ್ರದ ಚರಕ, ಚರಕದ ಚಕ್ರ ಚಕ್ರದ ಚರಕ, ಚರಕದ ಚಕ್ರ ಚಕ್ರದ ಚರಕ. ಹಿರಿಯರ ಸಹಾಯದೊಂದಿಗೆ ಇದೇ ಮಾದರಿಯ ನಾಲಿಗೆ ಸುರುಳಿಗಳನ್ನು ಸಂಗ್ರಹಿಸೋಣ. ಜಂಬಗಿ ತುಕ್ಕಪ್ಪ ತುಂಬಿದ ತುಪ್ಪದ ತಂಬಿಗೆ ತಂದಾನ. ಜಂಬಗಿ ತೂಕಪ್ಪ ತುಂಬಿದ ತುಪ್ಪದ ತಂಬಿಗೆ ತಂದಾನ. ಜಂಬಗಿ ತುಕ್ಕಪ್ಪ ತುಂಬಿದ ತುಪ್ಪದ ತಂಬಿಗೆ ತಂದಾನ. ಕುರುಡು ಕುದುರೆಗೆ ಹುರಿದ ಹುರಿಗಡಲೆ, ಕುರುಡು ಕುದುರೆಗೆ ಹುರಿದ ಹುರಿಗಡಲೆ, ಕುರುಡು ಕುದುರೆಗೆ ಹುರಿದ ಹುರಿಗಡಲೆ. ಬಂಕಾಪುರದ ಕೆಂಪು ಕುಂಕುಮ, ಬಂಕಾಪುರದ ಕೆಂಪು ಕುಂಕುಮ, ಬಂಕಾಪುರದ ಕೆಂಪು ಕುಂಕುಮ.
ಧ್ವನಿ ವ್ಯತ್ಯಾಸಗಳನ್ನು ಪತ್ತೆ ಹಚ್ಚಿ ಇನ್ನಷ್ಟು ಪದಗಳನ್ನು ಬರೆಯೋಣ. ರಜ ರಾಜ, ಮಣಿ ಮಾಣಿ, ಮನ ಮಾನ, ಬಳೆ ಬಾಳೆ, ದನ ದಾನ, ಮರ ಮಾರ, ಕಿರು ಕೀರು, ಕುಡಿ ಕೂಡಿ, ತೊಡು ತೋಡು, ಪ್ರಧಾನ ಪ್ರದಾನ, ಜರಿ ಝರಿ, ಧನ ದನ, ಮಧ್ಯ ಮದ್ಯ, ನಾಥ ನಾತ, ಬಾವಿ ಭಾವಿ, ಬಾನು ಭಾನು, ಹೆಸರು ಎಸರು, ಬಾರಿ ಭಾರಿ, ಕೈಕೊಡು ಕೈಗೂಡು, ಬಾಲೆ ಬಾಳೆ, ಕರೆ ಖರೆ. ಪಠ್ಯದಲ್ಲಿ ಒಂದೇ ಅಕ್ಷರದಿಂದ ಪ್ರಾರಂಭವಾಗುವ ಮತ್ತು ಕೊನೆಯಾಗುವ ಪದಗಳನ್ನು ಹುಡುಕೋಣ. ಒಂದೇ ಅಕ್ಷರದಿಂದ ಪ್ರಾರಂಭವಾದ ಪದ. ಅದಕ್ಕಾಗಿ ಅನುಕೂಲ. ಕರಾವಳಿ ಕರ್ನಾಟಕ ಕಲಾವಿದ ಕಳಿಸುವ ಕರಗ. ಒಂದೇ ಅಕ್ಷರದಿಂದ ಕೊನೆಯಾಗುವ ಪದ. ತೆಂಕುತಿಟ್ಟು ಬಡಗುತಿಟ್ಟು, ತಾಯಿ ಹಕ್ಕಿ ಮರಿ ಹಕ್ಕಿ, ರಾಜವೇಷ ಪುಂಡುವೇಷ ರಾಕ್ಷಸವೇಷ, ಸ್ತ್ರೀವೇಷ ಬಾಲವೇಷ ಪೀಠಿಕಾವೇಷ. ಈ ಹಾಸ್ಯ ಕವಿತೆಯನ್ನು ಮುಂದುವರೆಸೋಣ. ಐದು ಜಾಣ ಮಂಗಗಳು ಮರದಲ್ಲಿದ್ದವು, ಮೇಲೆ ಹಾರಿ ಆಡಿ ಹಾಡಿ ಕುಣಿಯುತ್ತಿದ್ದವು. ಮಂಗವೊಂದು ಮಂಗವನ್ನು ದೂಡಿಬಿಟ್ಟಿತು, ಮರದ ಮೇಲಿನಿಂದ ಮಂಗ ಬಿದ್ದೇ ಬಿಟ್ಟಿತು. ನಾಲ್ಕು ಜಾಣ ಮಂಗಗಳು ಆಡುತ್ತಿದ್ದವು, ಒಂದು ಮಂಗ ಹಾರಿ ನೆರೆಯ ಮರವನೇರಿತು. ಚತುರ ಮಂಗ ತುಂಟ ಮಂಗ ಸ್ನೇಹ ಬೆಳೆಸಿತು, ಹಿರಿಯ ಕಿರಿಯ ಭೇದವಿಲ್ಲದೆ ಒಟ್ಟುಗೂಡಿತು. ತೋಟ ಎನ್ನುವ ಪದ ಕೇಳಿದ ತಕ್ಷಣ ಮನಸ್ಸಿಗೆ ಬರುವ ಪದಗಳನ್ನು ಪಟ್ಟಿ ಮಾಡೋಣ. ತೋಟ, ಹೂವು, ಹಣ್ಣು, ಮಂಗ, ಗಿಳಿ, ಗಿಡ, ಮರ, ಕಾಯಿ. ಪದಬಂಧ ತುಂಬೋಣ. ಎಡದಿಂದ ಬಲಕ್ಕೆ. ಕರಾವಳಿಯ ವಿಶೇಷ ಕಲೆ ಯಕ್ಷಗಾನ, ಪಟ್ಟದಂತಹ ಊರು ನಗರ. ಮೇಲಿನಿಂದ ಕೆಳಕ್ಕೆ. ಆಕಾಶದಲ್ಲಿ ಹೊಳೆಯುವ ಚುಕ್ಕಿ ನಕ್ಷತ್ರ, ಕಣ್ಣುಗಳಿಗೆ ಹೀಗೂ ಕರೆಯುತ್ತಾರೆ ನಯನ, ನದಿಗಿಂತ ದೊಡ್ಡದು ಸಾಗರ. ಒಗಟುಗಳನ್ನು ಬಿಡಿಸೋಣ. ಹಸಿರು ಬಣ್ಣ ಸ್ವಲ್ಪ ಖಾರ, ಸುಣ್ಣವಿದ್ದರೆ ಕೆಂಪು ತಾರ, ಅಡಿಕೆ ಜೊತೆಗೆ ಮೆಲ್ಲುಬಾರ, ನಾನು ಯಾರು? ವೀಳ್ಯದೆಲೆ. ನೀರಿಲ್ಲದ ಬಾವಿ, ಸಿಹಿಯಾದ ಬಾವಿ, ಹಬ್ಬದ ಅಡುಗೆಗಳಲ್ಲಿ ತುಂಬಾ ಪ್ರಭಾವಿ, ನಾನು ಯಾರು? ಒಣಕೊಬ್ಬರಿ. ಪ್ರಾಣಿಗಳಿಗೆ ತವರು ಮನೆ, ಗಿಡಮರಗಳ ನಿಜ ಖಜಾನೆ, ಹುಲಿ ಸಿಂಹ ಆನೆ ಮನೆ, ನಾನು ಯಾರು? ಕಾಡು. ದೊಡ್ಡ ದೇಹ, ಮೋಟು ಬಾಲ, ಕಣ್ಣು ಸಣ್ಣ, ಸಂಘಜೀವಿ, ನಾನು ಯಾರು ಗೊತ್ತೇ? ಆನೆ. ಚಿತ್ರಗಳನ್ನು ಗಮನಿಸಿ ಚಿತ್ರಕ್ಕೆ ಹೊಂದುವ ಒಗಟು ರಚಿಸೋಣ. ಆನೆ ಬೂದು ಬಣ್ಣ, ಕಣ್ಣು ಸಣ್ಣ, ನೆಲಕ್ಕೆ ಚಾಚಿದ ಮೂಗು, ಎಲ್ಲಕ್ಕಿಂತ ಹೆಚ್ಚು ತೂಕ ಹೊರುವೆ, ನಾನು ಯಾರು?
ಆನೆ, ಜಿರಾಫೆ. ನನ್ನ ಕತ್ತು ಉದ್ದ, ನಾನು ಎಲ್ಲರಿಗಿಂತ ಉದ್ದ, ನಾನೊಂದು ಸಸ್ಯಾಹಾರಿ. ಹಾಗಾದರೆ ನಾನು ಯಾರು? ಜಿರಾಫೆ. ಗಿಳಿ. ಕೆಂಪು ಮೂತಿ, ಹಸಿರು ಮೈ, ನಾನೊಂದು ಸುಂದರ ಪಕ್ಷಿ. ಹಾಗಾದರೆ ಹೇಳಿ ನಾನ್ಯಾರು? ಗಿಳಿ. ಗೂಬೆ. ನಾನೊಂದು ನಿಶಾಚರ ಪಕ್ಷಿ. ನಾನು ನನ್ನ ಕತ್ತನ್ನು ಸಂಪೂರ್ಣವಾಗಿ ತಿರುಗಿಸಬಲ್ಲೆ. ತೀಕ್ಷ್ಣವಾದ ಕಣ್ಣುಗಳನ್ನು ಹೊಂದಿರುವೆ. ಹಾಗಾದರೆ ನಾನು ಯಾರು? ಗೂಬೆ. ನಿಯೋಜಿತ ಕಾರ್ಯ. ನಿಮಗಿಷ್ಟವಾದ ಹಾಸ್ಯಮಯವಾದ ಕತೆ, ಪದ್ಯ, ಒಗಟು ಮೊದಲಾದವುಗಳನ್ನು ಹಿರಿಯರ ಸಹಾಯದಿಂದ ಸಂಗ್ರಹಿಸಿ ಅಭ್ಯಾಸ ಮಾಡೋಣ. ಟೀಚರ್: ಆನೆ ದೊಡ್ಡದ, ಇರುವೆ ದೊಡ್ಡದ? ಗುಂಡ: ಇಲ್ಲ ಟೀಚರ್, ಹಾಗೆಲ್ಲ ಹೇಳಕ್ಕಾಗಲ್ಲ, ಡೇಟ್ ಆಫ್ ಬರ್ತ್ ಬೇಕಾಗುತ್ತೆ. ಭಿಕ್ಷುಕ: ಮಗು, ತಿನ್ನಲಿಕ್ಕೆ ಏನಾದರೂ ಕೊಡು. ಗುಂಡ: ಕೊಟ್ರೆ ನನಗೇನು ಸಿಗುತ್ತೆ? ಭಿಕ್ಷುಕ: ನಿನಗೆ ಸ್ವರ್ಗ ಸಿಗುತ್ತೆ. ಗುಂಡ: ಹಾಗಾದ್ರೆ ತಗೊಳ್ಳಿ, ಬೆಂಗಳೂರನ್ನೇ ಕೊಡುತ್ತೀನಿ. ಭಿಕ್ಷುಕ: ಬೆಂಗಳೂರು ಏನು ನಿಂದ? ಗುಂಡ: ಸ್ವರ್ಗ ಏನು ನಿಮ್ಮ ತಾತಂದ? ಧನ್ಯವಾದಗಳು. 3ನೇ ತರಗತಿ ಎಲ್ಲ ಪಾಠಗಳ ಪ್ರಶ್ನೋತ್ತರಗಳಿಗಾಗಿ ತಪ್ಪದೆ ಪ್ಲೇಲಿಸ್ಟನ್ನು ನೋಡಿ. Don't forget to subscribe.